ಅಯ್ಯೋ ದೇವ್ರೆ, ಇವಾಗ ನಾವು ಟ್ರೈನ್ಗ ಹೋಗ್ಬೇಕು. ಹಾ ಅಲ್ಲ ಜಾನು, ನಿನಗೋಸ್ಕರ ಏರೋಪ್ಲೇನೇ ತರ್ಸಿರಾಯ್ತು ಬಿಡು, ಸರಿನಾ? ಟ್ರೈನ್ಗೆ ಹೋಗೋಣ ಅಂತ ಇಷ್ಟೊಂದು ಪಾಪ ಫೀಲಲ್ಲಿ ಕೇಳ್ತಾ ಇದೆಯಲ್ಲ, ಅಲ್ಲಲೇ ಬಸ್ಸಿಗೆ ಹೋದ್ರೆ ನಾವು ಅಷ್ಟು ದೂರ ಹೋಗಕ್ಕಾಗುತ್ತಾ?
ಅಲ್ಲ ಅಲ್ಲ ಜಾನು, ಪಾಪ ಈ ಟ್ರೈನ್ಗೆ ಹೆಂಗ್ ಹತ್ಲಿ ನಾನು ಅಂತ ಯೋಚನೆ ಮಾಡ್ತಿರ್ಬೇಕು ಅನ್ಸುತ್ತೆ ಅಲ್ವಾ ಜಾನು? ಏಯ್ ಜಾನು, ಅಷ್ಟೆಲ್ಲ ತಲೆ ಕೆಡ್ಸ್ಕೋಬೇಡ ಮಾರೈತಿ. ಫಸ್ಟು ಒಂದು ಕಾಲಿಡು ಸರಿನಾ? ಆಮೇಲೆ ಆ ಕಂಬಿನ ಇನ್ನೊಂದು ಕೈಯಲ್ಲಿ ಇಟ್ಕೊ, ಆಮೇಲೆ ಇನ್ನೊಂದು ಕಾಲಿಡು, ಇನ್ನೊಂದು ಕೈಯಲ್ಲಿ ಇಟ್ಕೊ. ನಿನ್ನ ಕೈಯಲ್ಲಿ ಮುಂದಕ್ಕೆ ಹೋಗಿಲ್ಲ ಅಂದ್ರೆ ನಾನೇ ಜೋರಾಗಿ ತಳ್ಬಿಡ್ತೀನಿ ಸರಿನಾ?
ನೋಡಿ ನೋಡಿ, ಬೇಡ, ಚೆನ್ನಾಗಿರಲ್ಲ. ನಾನೇನೋ ಈ ಟ್ರೈನ್ಗೆ ಹೋಗ್ಬೇಕಾ ಅಂತ ಕೇಳಿದ್ರೆ ಎಷ್ಟು ಕಾಲು ಎಳಿತೀರ ನೀವು ಇದೇ ವಿಷಯ ಇಟ್ಕೊಂಡು. ಹೋಗಿ ಹೋಗಿ, ನಾನ್ ಮಾತ್ರ ಬರಲ್ಲ. ಅಮ್ಮ ತಾಯಿ ಜಾನು, ತಪ್ಪಾಯ್ತು ಸರಿನಾ? ಏನೋ ನಿನ್ನ ಹಿಡ್ಕೊಂಡು ಜೋಕ್ ಮಾಡ್ತಾವ್ರ ಕಣೆ. ನೀನ್ ಮಾಡಿದ್ರೆ ಮಾತ್ರ ಜೋಕು, ಅವ್ರು ಮಾಡಿದ್ರೆ ಜೋಕ್ ಅಲ್ವಾ? ಇಷ್ಟಕ್ಕೆಲ್ಲ ಸಿಟ್ಟಾಗ್ತಾರ? ಸುಮ್ನೆ ಬಾ, ಟ್ರೈನಲ್ಲಿ ಹೋಗ್ದೆ ಇನ್ಯಾವ್ದ್ರಲ್ಲಿ ಹೋಗ್ತೀಯಾ? ಅಲ್ಲಿ ಆರಾಮಾಗಿ ಸೀಟ್ಗಳಿರುತ್ತೆ, ಆರಾಮಾಗಿ ಕುತ್ಕೊಂಡು ರೆಸ್ಟ್ ಮಾಡ್ಬೋದು, ಮಲ್ಕೋಬಹುದು, ಎಲ್ಲದಕ್ಕೂ ಕಂಫರ್ಟಬಲ್ ಅನ್ಸದೆ ಟ್ರೈನು, ಗೊತ್ತಾಯ್ತಾ? ಬಸ್ಸಲ್ಲಿ ಅಷ್ಟು ಕಂಫರ್ಟಬಲ್ ಇರಲ್ಲ ಕಣೆ, ಜನ ಜಾತ್ರೆ ಆಗಿರುತ್ತೆ, ಅಲ್ಲಿ ಹೇಗೆ ಹೋಗೋದು? ಅದಕ್ಕೆ ನಾವು ಟ್ರೈನ್ಗೆ ಹೋಗೋಣ ಅಂತಾನೆ ನೈಟು ಮಾತಾಡ್ಕೊಂಡ್ವಿ. ಆದ್ರೆ ನೀನು ಕಾಲ್ ಪಿಕ್ ಮಾಡ್ಲಿಲ್ಲ, ಹಾಗಾಗಿ ನಿಂಗೆ ವಿಷಯ ತಿಳ್ಸಕ್ಕಾಗಿಲ್ಲ. ಆಯ್ತಾ? ಸಮಾಧಾನ ಆಯ್ತಾ ಇವಾಗ? ಓ ಹೌದಾ, ಅದನ್ನಾದ್ರೂ ಹೇಳ್ಬೇಕು ತಾನೇ. ಇಷ್ಟೊಂದು ಕಾಲೆಳೆಯ ಅವಶ್ಯಕತೆ ಏನಿದೆ? ನಾನೇನಾದ್ರೂ ಸ್ವಲ್ಪ ಮಾತಾಡಿದ್ರೆ ಮೈ ಮೇಲೆ ಬೀಳ್ತೀಯಾ ಅಂತೀರಾ, ಅದೇ ನೀವು ಮಾತಾಡಿದ್ರೆ ಮತ್ತೆ ನಾನೆಲ್ಲದಕ್ಕೂ ಸುಮ್ಮನೆ ತಲೆ ಅಲ್ಲಾಡಿಸ್ಬೇಕು ಅಲ್ವಾ? ಯಾಕೆ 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 ಹೇಳಿ? ನಾನೇನೋ ಹೈಟಲ್ಲಿ ಸ್ವಲ್ಪ ಕಮ್ಮಿ ಇದ್ದೀನಿ ನಿಮ್ಗಿಂತ ಅಂತ ಹೇಳ್ಬಿಟ್ಟು ನನ್ನನ್ನ ಕೆಳಕ್ ಹಾಕೋಕೆ ನೋಡ್ತಿರ್ತೀರಾ.
ಹಲೋ ಹಲೋ ಕುಳ್ಳಿ ಮೇಡಮ್, ತಪ್ಪಾಯ್ತು ಮೇಡಮ್. ಇನ್ನೊಂದ್ಸರಿ ನಿಮ್ಮ ಕಾಲು ಎಳಿಯಲ್ಲ, ಕೈಯೂ ಎಳಿಯಲ್ಲ, ಸರಿನಾ? ಅಯ್ಯೋ ಅಯ್ಯೋ ಅಯ್ಯೋ, ಸಾರಿ ಸಾರಿ ಸಾರಿ, ಕುಳ್ಳಿ ಮೇಡಮ್ ಅಲ್ಲ, ಜಾನು ಮೇಡಮ್, ಸಾರಿ ಸಾರಿ.
ನೋಡು ನೋಡು ರಾಜು, ನೀನ್ ತುಂಬಾ ಹತ್ತಿ ಆಯ್ತು. ಇದೇ ಇದೇ ನನ್ಗೆ ಇಷ್ಟ ಆಗಲ್ಲ ಅಂತ ಹೇಳೋದು. ನೋಡು ನೋಡು, ಬೇಕ್ ಬೇಕು ಅಂದ್ಬಿಟ್ಟು ಕುಳ್ಳಿ ಅಂತ ಕರೆದ್ಬಿಟ್ಟು ಆಮೇಲೆ ಜಾನು ಅಂತೀಯಾ? ಇದೇಗಿದೆ ಗೊತ್ತಾ? ತೊಟ್ಲಲ್ಲಿರೋ ಪಾಪುನ ಚೂಟ್ಬಿಟ್ಟು ಎಬ್ಬಿಸ್ಬಿಟ್ಟು ಆಮೇಲೆ ತೊಟ್ಲು ತೂಗಿ ಮಲಗ್ಸೋ ತರ ಇದೆ. ನೋಡು ನೋಡು, ಇನ್ಯಾವತ್ತಾದ್ರೂ ನೀವ್ ಯಾರಾದ್ರೂ ಸೇರ್ಕೊಂಡು ನಾನು ಕುಳ್ಳಿ ಗಿಳ್ಳಿ ಅಂದ್ರಿ ಅಂದ್ರೆ ನಾನು ಇಲ್ಲಿಂದ ಹಂಗೆ ಹೊರಟೋಗ್ಬಿಡ್ತೀನಿ ಅಷ್ಟೇ, ಯಾರ ಜೊತೆನೂ ಮಾತಾಡಲ್ಲ. ಅಯ್ಯೋ ಇಲ್ಲಮ್ಮ, ಇಲ್ಲ ತಾಯಿ, ನೀನ್ ತುಂಬಾ ಉದ್ದ ಇದೀಯ ಸರಿನಾ ಜಾನು? ಈಗ ಇಷ್ಟಿಷ್ಟು ಸಣ್ಣ ವಿಚಾರಕ್ಕೆಲ್ಲ ಜಗಳ ಮಾಡ್ಬೇಡ ಕಣೆ. ಈ ಟ್ರೈನು ಇನ್ನು ಎಷ್ಟೊತ್ತು ನಿಂತಿರುತ್ತೆ, ಬನ್ನಿ ಬೇಗ ಬೇಗ ಹತ್ತೋಣ, ಆಮೇಲೆ ನಮಗೆ ಟೈಮ್ ಆಗೋದು, ಗೊತ್ತಾಯ್ತಾ? ಅಯ್ಯೋ ಎಲ್ಲದಕ್ಕೂ ಜಗಳ ಜಗಳ ಜಗಳ, ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗೋಕೆ ಕಾಯ್ತಾ ಇರ್ತೀಯ ಕಣೆ ನೀನು.
ಹಾ ಹೌದು ಜಾನು, ಯಾಕೆ ನೀನು ಈ ಥರ ಯಾವಾಗಲೂ ಕಯ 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 ಅಂತಾನೆ ಇರ್ತೀಯ? ಸುಮ್ಮನೆ ನಿನ್ನ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡಿರೋಕ್ಕಾಗಲ್ವಾ? ಯಾವಾಗ ನೋಡು ಕಾಲ್ ಕಿರ್ಕೊಂಡು ಜಗಳಕ್ಕೆ ಹೋಗ್ತಾನೇ ಇರ್ತೀಯ ಎಲ್ಲರ ಜೊತೆ. ಅವ್ರೇನು ಅನ್ಬಾರ್ದಂದ್ರು ಹೇಳು, ಸರಿನಾ? ನೀನು ಟ್ರೈನಲ್ಲಿ ಹೋಗ್ಬೇಕಾ ಅಂತ ಕೇಳಿದ್ದಕ್ಕೆ ಅವಳ ಆನ್ಸರ್ ಮಾಡಿದ್ದು ಅಲ್ವಾ ಸಿಂಚನ? ಸುಮ್ಮನೆ ತಲೆ ಬಿಸಿ ಮಾಡ್ಕೋತೀಯ, ಬಾ ಇವಾಗ ಸುಮ್ಮನೆ. ಹಬ್ಬ, ನನಗಂತೂ ತುಂಬಾನೇ ಖುಷಿ ಆಗ್ತಿದೆ. ಮೊದಲನೇ ಸಾರಿ ಟ್ರೈನಿಗೆ ಹೋಗ್ತಾ ಇದ್ದೀನಿ. ನಾನಂತೂ ಯಾವತ್ತೂ ಟ್ರೈನಿಗೆ ಹೋಗಿಲ್ಲ. ತುಂಬ ಕ್ಯೂರಿಯಾಸಿಟಿ ಇದೆ. ಆ ಟ್ರೈನಲ್ಲಿ ಜರ್ನಿ ಮಾಡೋದು ಅಂದ್ರೇನೆ ಏನೋ ಒಂಥರ ಖುಷಿ ನನಗೆ.
ಓ ಹೌದಾ ರವಿ, ನನಗೂ ಕೂಡ ಮೊದಲನೇ ಸಲ ಫೀಲೇ. ನಾನು ಯಾವತ್ತೂ ಟ್ರೈನ್ಗೆ ಹೋಗಿಲ್ಲ, ನನಗೂ ಕೂಡ ಖುಷಿ ಆಗ್ತಾ ಇದೆ ಒಂದು ಕಡೆ. ನೋಡಬೇಕು ನಾನು ಟ್ರೈನಲ್ಲಿ ಕುತ್ಕೊಂಡು ಕಿಟಕಿ ಪಕ್ಕ, ವಾವ್ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಕಿಟಕಿಯಿಂದ ಹೊರಗಡೆ ನೋಡೋದು ಅಂದ್ರೇ ನನಗೆ ಚಿಕ್ಕ ಹುಡುಗನಿಂದನೂ ಒಂಥರ ಖುಷಿ.
ಹೌದು ಹೌದು, ಇಂಥ ಚಿಕ್ಕ ಪುಟ್ಟ ಮೂಮೆಂಟ್ನೆಲ್ಲ ಎಂಜಾಯ್ ಮಾಡ್ತಾನೇ ಇರಬೇಕು. ನಾವಂತೂ ಚಿಕ್ಕವರಿದ್ದಾಗ ಈ ಥರ ಮೂಮೆಂಟ್ನ ಎಂಜಾಯ್ ಮಾಡಿರೋದು ನೆನಪೇ ಇರಲ್ಲ. ಆದರೆ ಈಗ ನಾವು ದೊಡ್ಡವರಾಗಿದ್ವಿ, ಪ್ರತಿಯೊಂದನ್ನು ನೆನಪಲ್ಲಿ ಇಟ್ಕೊಳ್ಳೋವಷ್ಟು ನಮಗೆ ಬುದ್ಧಿ ಬಂದಿದೆ. ಇಂಥ ಟೈಮಲ್ಲಿ ಈ ಥರ ಎಲ್ಲ ನಾವು ಲೈಫ್ನ ಈ ಥರ ಸಿಂಪಲ್ಲಾಗಿ ಟ್ರೈನಲ್ಲಿ ಹೋಗೋದಾಗಿರ್ಬೋದು, ಕಾರಲ್ಲಿ ಏನು ಬಿಡಿ ದಿನಾಲೂ ಹೋಗ್ತಾನೆ ಇರ್ತೀವಿ ಅಲ್ವಾ, ಟ್ರೈನಲ್ಲಿ ಹೋಗ್ತಾ ಇರ್ಬೋದು, ಆ ಕಿಟಕಿಯಿಂದ ಆಚೆ ನೋಡೋದಾಗಿರ್ಬೋದು, ವಾತಾವರಣ ಆಗಿರ್ಬೋದು. ಹಬ್ಬ ನಾವು ಲೈಫಲ್ಲೇ ಮರೆಯೋಕ್ಕಾಗಲ್ಲ. ಒಂದು ದಿನ ಹೋದರೆ ಪದೇ ಪದೇ ಅದೇ ನೆನಪಾಗ್ತಾ ಇರುತ್ತೆ. ಏನೋ ಒಂಥರ ಖುಷಿ ಇದೆ ಇದರಲ್ಲಿ. ಹಾ ಹಾಗೇನಿಲ್ಲಪ್ಪ, ನಾನು ಅಂದರೆ ಸುಮಾರು ಸಾರಿ ನಮ್ಮ ಅಜ್ಜಿ ಮನೆ ಮೈಸೂರು, ನಮ್ಮ ಅಜ್ಜಿ ಮನೆ ಮೈಸೂರಿಗೆಲ್ಲ ಟ್ರೈನಲ್ಲೇ ತುಂಬ ಹೋಗ್ತಾ ಇದ್ದಿದ್ದು. ಅವಾಗ ನಾನಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ದೆ. ನಮ್ಮ ಪಪ್ಪ ಅಮ್ಮನ ಜೊತೆ ಎಷ್ಟು ಚೆನ್ನಾಗಿ ಇರೋದು ಅಂತ ಅಂದರೆ, ನಾನು ನನ್ನ ತಮ್ಮ ಇಬ್ಬರೂ ಜಗಳ ಮಾಡ್ತಾ ಇದ್ವಿ. ಅಂದರೆ ಕಿಟಕಿ ಪಕ್ಕ ಕೂತ್ಕೊಳ್ಳೋಕೆ, ಅವ್ ನಾನು ಕುತ್ಕೋತೀನಿ ಅಂತ, ನಾನು ನಾನು ಕುತ್ಕೋತೀನಿ ಅಂತ. ಆದರೂ ನಮ್ಮ ಪಪ್ಪ ಅವನೊಂದು ಸ್ವಲ್ಪ ಹೊತ್ತು ನನ್ನೊಂದು ಸ್ವಲ್ಪ ಹೊತ್ತು ಕೂರಿಸೋರು. ಅದರಲ್ಲಿ ಟ್ರೈನಲ್ಲಿ ಇಡ್ಲಿ ವಡೆ ಎಲ್ಲ ತಿನ್ಕೊಂಡು ಟ್ರಾವೆಲ್ ಮಾಡೋದು ಅಂದರೆ ಇನ್ನೂ ತುಂಬ ಇಷ್ಟ ನನಗೆ. ಅವಾಗಿನೋ ಕೆಲವೊಂದು ಮೂಮೆಂಟ್ಗಳು ಇನ್ನೂ ನನಗೆ ಹಾಗೆ ನೆನಪಲ್ಲೇ ಇದೆ. ಆವಾಗ ಏನು ಗೊತ್ತಾ, ಕಂಬಿಯಿಂದ ಆಚೆ ಕೈ ಹಾಕ್ಬಿಟ್ಟು ಮಳೆ ಬಂದಾಗ ಮಳೇಲಿ ಆಟ ಆಡ್ತಾ ಇದ್ದೆ. ಇನ್ನು ತುಂಬಾ ಅಂದರೆ ತುಂಬಾ ಖುಷಿ ಆಗೋಂಥ ಎಷ್ಟೊಂದು ಮೂಮೆಂಟ್ನ ಇಟ್ಕೊಂಡಿದ್ದೀನಿ. ಆದರೆ ತುಂಬ ದಿನ ಆಯಿತು. ಇವಾಗ ಆ ಮೂಮೆಂಟ್ನೆಲ್ಲ ನಿಮ್ಮಿಂದ ನಾನು ಅದನ್ನೆಲ್ಲ ಮತ್ತೆ ರೀಕ್ರಿಯೇಟ್ ಮಾಡ್ಕೋಬೋದು ಅನ್ನೋದೇ ನನಗೊಂಥರ ಖುಷಿ. ಹಾಂ ಸರಿ ಸರಿ ಬನ್ನಿ, ಟ್ರೈನ್ ಆಲ್ರೆಡಿ ಹೋಗೋಕೆ ರೆಡಿಯಾಗಿದೆ, ಬನ್ನಿ ಬನ್ನಿ ಬೇಗ. ಆ ನಡೀರಿ ನಡೀರಿ, ಟ್ರೈನ್ ಹೊರಡ್ತು ಅಂತ ಕಾಣ್ತದೆ, ಹತ್ಕೊಳ್ರಿ ಬೇಗ. ಅಯ್ಯೋ ಜಾನು, ಇನ್ನೂ ಮಕ ಹ್ಮ್ ಅಂತಾನೆ ಇಟ್ಕೊಂಡಿದ್ಯಾ, ಓಸಿ ನಗ್ಬಾರ್ದಾ? ಯಾಕ್ ಜಾನು ಇಷ್ಟಿಷ್ಟಕ್ಕೂ ಕೋಪ ಮಾಡ್ಕೋತೀಯ, ಇಷ್ಟಿಷ್ಟಕ್ಕೂ ಬೇಜಾರ್ ಮಾಡ್ಕೋತೀಯ? ನೀನ್ ಅರ್ಥ ಮಾಡ್ಕೊಳ್ಳೋಕೆ ನನ್ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ ಬಿಡು. ನಾನೇನ್ ಬೇಜಾರ್ ಮಾಡ್ಕೊಂಡಿಲ್ಲ ಬಿಡಿ, ನೀವೇನ್ ಪದೇ ಪದೇ ನನ್ನನ್ನು ಸಮಾಧಾನ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಸುಮ್ಮನೆ ನೀವೆಲ್ಲ ಒಂದು, ನಾನು ಒಬ್ಳೇ ಒಂದು. ನಾನೇನಾದ್ರೂ ಮಾತಾಡಿದ್ರೆ ಮಾತ್ರ ನಿಮಗೆ ತಪ್ಪಾಗಿ ಕಾಣಿಸುತ್ತೆ ಅಲ್ವಾ? ಅದಕ್ಕೆ ಸುಮ್ಮನೆ ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ. ಲೇ ಜಾನು, ಹಿಂಗೆಲ್ಲ ಮಾತಾಡಿದ್ರೆ ನಾನೇ ಗುದ್ದು ಬಿಡ್ತೀನಿ ನೋಡು. ಅತ್ತೆ ಆಯ್ತು ಕಣೆ ನಿಂದು, ಮಕ ಹ್ಮ್ ಅಂತ ಇಟ್ಕೋತೀಯ. ಸ್ವಲ್ಪ ನಗಮ್ಮ, ನೋಡಲಿ ನಿನ್ ಪಕ್ಕ ಸಂಜು ಕೂತಿದ್ದಾನೆ ನೋಡೆ ಒಂದ್ ಸ್ವಲ್ಪ.
ಹಲೋ ಮಿಸ್ಟರ್ ಮೇಘನಾ ಅವರೇ, ನೀವು ನಿಮ್ಮಿಬ್ರು ಜಗಳದಲ್ಲಿ ನನ್ನನ್ನ ಯಾಕೆ ನಡುವೆ ಎಳ್ಕೊ ಬರ್ತಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಅಲ್ಲ, ಅವಳು ಯಾಕೆ ನನ್ನ ನೋಡಬೇಕು? ನೀನೇ ನೋಡ್ಬೋದಲ್ವಾ ನನ್ನ? ಅವಳಿಗೆ ಹೇಳ್ತಾ ಇದೆಯಾ ನನ್ನ ನೋಡು ಅಂತ? ಏನೋ ಒಂಥರ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ ಈ ಟ್ರೈನಲ್ಲಿ ಹೋಗೋದು, ಆ ಸೌಂಡು. ಯಪ್ಪ, ನಾನಂತೂ ತುಂಬ ಅಂದರೆ ತುಂಬ ದಿನ ಆದಮೇಲೆ ಈ ಟ್ರೈನಲ್ಲಿ ಪ್ರವಾಸ ಮಾಡ್ತಿರೋದು. ಏನೋ ಸಖತ್ ಮಜಾ ಇದೆ.
ಅಲ್ವಾ? ಹೌದು ಹೌದು, ನಾನು ಕೂಡ ಅಷ್ಟೆ. ನಾನು ಅವಾಗ ಚಿಕ್ಕೋಳಿದ್ದಾಗೆಲ್ಲ ತುಂಬ ಟ್ರಾವೆಲ್ ಮಾಡ್ತಾ ಇದ್ದೆ ಟ್ರೈನಲ್ಲಿ. ಅಯ್ಯೋ, ಅದರಲ್ಲಿ ನನಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ನೆನಪಿದೆ. ನಾನು ನನ್ನ ತಮ್ಮ ಎಷ್ಟು ತುಂಟಾಟ ಮಾಡ್ತಾ ಇದ್ವಿ ಟ್ರೈನಲ್ಲಿ ಅಂದರೆ, ನಮ್ಮಪ್ಪ ನಮ್ಮಮ್ಮ ನಮ್ಮನ್ನು ಸಮಾಧಾನ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಗಿರೋರು. ನಾನು ಕಿಟಕಿ ಪಕ್ಕ ಕುತ್ಕೋತೀನಿ, ನಾನು ಕಿಟಕಿ ಪಕ್ಕ ಕುತ್ಕೋತೀನಿ ಅಂತ ಕೂಗಾಡ್ತಿದ್ವಿ ಹಂಗೆ. ನನಗೂ ಅಷ್ಟೇ, ನಮ್ಮ ಚಿಕ್ಕಮ್ಮನ ಮಗ ಒಬ್ಬ ಇದ್ದಾನೆ, ಅವನು ಮತ್ತೆ ನಮ್ಮ ಇನ್ನೊಬ್ಬ ತಂಗಿ ಇದ್ದಾಳೆ, ಅವಳು ಇಬ್ರು ಟ್ರೈನಲ್ಲಿ ಎಲ್ಗೋ ಹೋಗ್ತಾ ಇದ್ದಾಗ ಬಾಗ್ಲಲ್ಲಿ ನಿಂತ್ಕೊಂಡು ಸೆಲ್ಫಿ ಎಲ್ಲ ತಕ್ಕು ತೆಗೆಸ್ಕೊಂಡಿದ್ರು. ನನಗಂತೂ ಆ ಥರ ಇರಬೇಕು ಅಂತ ತುಂಬಾ ಇಷ್ಟ, ಬಟ್ ಭಯ, ಏನ್ ಮಾಡ್ಲಿ, ಟ್ರೈನ್ ಬಾಗ್ಲಿಗೆ ಹೋದ ತಕ್ಷಣ ಆ ಸೌಂಡಿಗೂ ಅದಕ್ಕೂ ತುಂಬಾನೇ ಭಯ ಆಗುತ್ತೆ. ನಿಜವಾಗ್ಲೂ ನನಗೆ ಟ್ರೈನ್ ಅಂದ್ರೇನೆ ಭಯ. ಆದ್ರೂ ಏನೋ ಗಟ್ಟಿ ಮನ್ಸು ಮಾಡ್ಕೊಂಡು ನೀವೆಲ್ಲ ಇರ್ತೀರಾ ಅಂತ ಬಂದಿದ್ದೀನಿ.
ಅಯ್ಯೋ, ಅದೆಷ್ಟು ಸರಿ ಹೇಳ್ತೀರಾ ಬಿಡಿ. ನಿಮಗೆ ಗೊತ್ತಿಲ್ಲ, ಟ್ರೈನ್ ಬಾಗ್ಲಲ್ಲಿ ಹೋಗಿ ನಿಂತ್ಕೊಳ್ಳೋದು ತುಂಬಾ ಅಂದ್ರೆ ತುಂಬಾ ಅಪಾಯ. ಅದಕ್ಕೆ ಯಾವಾಗ್ಲೂ ನಾವು ಇಲ್ಲೇ ಕುತ್ಕೋಬೇಕು. ಯಾಕೆ ಅಂದ್ರೆ ಆ ಸಮಯ ಸಂದರ್ಭ ಹೇಳಕ್ ಬರಲ್ಲ. ಹಂಗಾಗಿ ಟ್ರೈನ್ ಬಾಗ್ಲಲ್ಲೆಲ್ಲ ಕುತ್ಕೋಬಾರ್ದು. ನಾವು ಚಿಕ್ಕೋರಿದ್ದಾಗ ನಮ್ಮಪ್ಪ ನಮ್ಮಮ್ಮನೂ ಸಿಕ್ಕಾಪಟ್ಟೆ ಕಂಡೀಷನ್ ಹಾಕಿ ಟ್ರೈನಲ್ಲಿ ಕರ್ಕೊಬರೋರು. ಕ್ಯಾತೆ ಮಾಡಂಗಿಲ್ಲ, ಅಲ್ಲಿ ಕುತ್ಕೊಳ್ಳೋಂಗಿಲ್ಲ, ಇಲ್ಲಿ ಕುತ್ಕೊಳ್ಳೋಂಗಿಲ್ಲ, ಹಠ ಮಾಡೋಂಗಿಲ್ಲ ಅಂತ. ನನಗಂತೂ ಟ್ರೈನಲ್ಲಿ ಹೋಗೋದೇ ಒಂದು ಮಜಾ. ನಮ್ಮಮ್ಮರು ಹಾಕಿರೋ ಕಂಡೀಷನ್ ಎಲ್ಲ ಮರ್ತೇ ಹೋಗಿರೋದು ನನಗೆ ಟ್ರೈನ್ ಒಳಗೆ ಬಂದಾಗ. ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡ್ತಾ ಇದ್ದೆ ನಾನು.